Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಬ ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಆರು ಕಾಲೇನೋ ಆಗಿದೆ ಟೈಮು. ಸೊ ನಾಲ್ಕು ಗಂಟೆ ನಾಲ್ಕೂವರೆ ಅಂದರೆ ಎದ್ದು ಬಿಡ್ತಾ ಇದ್ದೀನಿ ಈ ನಡುವೆ, ಸುಮಾರು ಒಂದು ವೀಕಿಂದ ಅಂದರೆ ಒಂದು ವಾರದಿಂದ. ಸೊ ಎಲ್ಲ ಐಟಮ್ಗಳನ್ನ ಆಲ್ಮೋಸ್ಟ್ ಜೋಡಿಸ್ತಾ ಇದ್ದೀನಿ. ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ಮಂಗಳವಾರದ ರೂಟೀನ್, ಇಡೀ ದಿವಸದ ವ್ಲಾಗ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಹಿಂದಿನ ಬ್ಲಾಗಲ್ಲಿ ಹೇಳಿದ್ನಲ್ಲ, ಸ್ವಂತ ಮನೆಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿ. ಸೊ ಆ ಮನೆಗೆ ಸೊ ಇವಾಗಿಂದನೇ ನಮ್ಮ ಮನೆ ಕ್ಲೀನಿಂಗು ಅಂದರೆ ಈ ಮನೆಯದೆಲ್ಲ ವಾಶ್ ಮಾಡಿ, ಪಾತ್ರೆಗಳಾಗ್ಬೋದು ಪ್ರತಿಯೊಂದು ವಾಶ್ ಮಾಡಿ ಮಾಡಿ ಕಟ್ಟಿಟ್ಕೊಳ್ಬೇಕು. ಸೊ ಹಾಗಾಗಿ ಒಂದು ಸ್ವಲ್ಪ ಭಯ, ಯಾವಾಗ ಏನು ಕೆಲಸ ಮಾಡ್ಕೋತೀವೋ ಅನ್ನೋದು. ಸೊ ಬನ್ನಿ, ಎಲ್ಲ ಕೆಲಸ, ಸೊ ಎಲ್ಲ ರುಟೀನ್ಸು, ಸೊ ನಾವು ಯಾವ ಥರ ಹೋಗ್ತೀವಿ, ಸೊ ಏನು ಅಂತ ಹೇಳಿ ಪ್ರತಿಯೊಂದು ವ್ಲಾಗಲ್ಲೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಡೈಲಿ ವಿಡಿಯೋಸ್ಗಳನ್ನ ನೋಡಿ, ಅವಾಗ ಸೊ ನಮ್ಮ ರುಟೀನ್ ಯಾವ ಥರ ಇರುತ್ತೆ ಅನ್ನೋದು ಸೊ ನಿಮಗೆ ಗೊತ್ತಾಗುತ್ತೆ. ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ನಾನು ಅಂಗಡಿಯಲ್ಲಿ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಯಾರೆಲ್ಲ ಬರ್ತಾ ಇದ್ದಾರೆ ಅಂಥೇಳಿ ಸೊ ಆ ಕಡೆ ನೋಡ್ತಾ ಇರ್ತೀನಿ ಆ ಥರ. ಸೊ ಬನ್ನಿ, ಇವಾಗ ನೋಡಿ ಐಟಮ್ಸ್ ಪೂರ ಖಾಲಿಯಾಗಿದೆ. ಸೊ ಎಲ್ಲ ಬರುತ್ತೆ, ಅದಕ್ಕೋಸ್ಕರ ಇವತ್ತು ಬೆಳಿಗ್ಗೆನೇ ಎಲ್ಲ ಜಾಗ ಮಾಡ್ತಾಯಿದ್ದೀನಿ, ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸೊ ಇವತ್ತಿನ ಕ್ಲೀನಿಂಗ್ ರೂಟೀನೊಂದಿಗೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದಿರ ಪೂರ್ತಿ ವಿಡಿಯೋ ನೋಡಿ, ಓಕೆನಾ? ಸೊ ಬನ್ನಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಎಲ್ಲ ಖಾಲಿಯಾಗಿದೆ ಐಟಮು. ನಿನ್ನೆನೇ ಆರ್ಡ್ರ್ ಮಾಡಿದ್ದೀನಿ. ನಿನ್ನೆ ನಾವೆಲ್ಲೋ ಆಚೆ ನಾವು ಮನೆಗೆ ಅಗ್ರಿಮೆಂಟ್ ಮಾಡ್ಸೋಕ್ಕಂತ ಹೇಳಿ ಹೋಗಿದ್ವಿ ಅಲ್ಲ, ಸೊ ಹಾಗಾಗಿ ಐಟಮ್ಸ್ನ ಬರಲಿಲ್ಲ. ಸೊ ಇವತ್ತು ಬರುತ್ತೆ ಐಟಮ್ಸ್ನ ಎಲ್ಲ ಜೋಡಿಸ್ಕೋಬೇಕು. ಹಾಗಾಗಿ ಎಲ್ಲ ಜೋಡಿಸ್ಕೊಂಡು ಬಿಸ್ಕೆಟ್ಗಳು, ಇನ್ನು ಮಿಕ್ಕಿದ್ದು ಕಸ ಎಲ್ಲ ಗುಡಿಸ್ಬಿಟ್ಟು ಬಾಕ್ಸ್ ಎಲ್ಲ ನೋಡಿ ಈ ಥರ ಬಿಚ್ಚಿದ್ದೀನಿ. ಸೊ ಎಲ್ಲ ಜಾಗ ಮಾಡೋದ್ರಿಂದ ಹತ್ತು ನಿಮಿಷ ಒಳಗಡೆ ಬಂದಂಗೆ ಐಟಮ್ಗಳನ್ನ ಜೋಡಿಸ್ಕೋಬೋದು ಅಂಥೇಳಿ ಸೊ ಬೆಳಿಗ್ಗೆನೇ ಈ ಕೆಲಸನ ಸ್ಟಾರ್ಟ್ ಮಾಡಿಬಿಡ್ತೀನಿ ನಾನು. ಇನ್ನೇನಿದ್ರು ಆಮೇಲೆ ನಾನು ವೀಡಿಯೋ ಮಾಡ್ಕೊಳ್ಳೋದು, ಎಡಿಟಿಂಗ್, ಸೊ ಆಮೇಲೆ ಮಧ್ಯಾಹ್ನ ಫ್ರೀ ಇರ್ತೀನಲ್ಲ, ಸೊ ಅವಾಗ ಅಂಗಡಿಯಲ್ಲಿ ಮಾಡ್ಕೋತಾ ಇರ್ತೀನಿ ಆ ಕೆಲಸ ಕೂಡ. ನೋಡಿ, ಪಾಪುಗೆ ತುಂಬಾ ಹುಷಾರಿಲ್ಲ ಅಂತ ಇವತ್ತು ಸ್ಕೂಲ್ ಕೂಡ ಹೋಗಿಲ್ಲ. ತುಂಬಾ ವಾಮಿಟು ಮತ್ತು ಹೊಟ್ಟೆ ನೋವು, ವಾಮಿಟ್ ಅಲ್ಲ ಲೂಸ್ ಮೋಷನು ಮತ್ತು ಹೊಟ್ಟೆ ನೋವು ಅಂಥೇಳಿ ನಿನ್ನೆ ನೈಟಿಂದ ಸುಸ್ತಾಗಿ ಮಲಗವನೆ. ಇನ್ನು ಅದನ್ನು ನೋಡೋಕ್ಕಾಗ್ದಿರ ನಾವೇ ಸ್ಕೂಲ್ಗೆ ಕಳಿಸಿಲ್ಲ ಇವತ್ತು, ನಾಳೆಯಿಂದ ಕಳಿಸ್ಬೇಕು. ಏನಾಯಿತು? ಹಬ್ಬ ಆಯಿತಾ? ಹ್ಞೂ ಏನಾಯಿತು ಹೇಳು? ಹೊಟ್ಟೆ ನೋವು ಅಂತೇಳು. ಹಾಂ, ಅಬ್ಬು ಅಬ್ಬು ಅಬ್ಬು, ಚೀ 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 ಗಬ್ಬು. ನಾಳೆಯಿಂದ ಹೋಗ್ತಾನೆ ಸ್ಕೂಲ್ಗೆ, ಇವತ್ತು ಹೋಗಲಿಲ್ಲ ಅಲ್ವಾ? ಹ್ಞೂ ಜಾಸ್ತಿ ಸ್ವೀಟ್ ತಿಂತೀಯ, ಅದಕ್ಕೆ ಹಂಗಾಗೋದು. ಅದಕ್ಕೆ ಹೇಳೋದು ಅಮ್ಮ ಮಾತು ಕೇಳಬೇಕು, ಏನು ತಿನ್ನಬಾರ್ದು, ಓಕೆನಾ? ಇವತ್ತಿಂದನೇ ಏನು ತಿನ್ನಬಾರ್ದು ನೀನು ಚಾಕ್ಲೇಟ್, ಬರೀ ಊಟ ಮಾಡಬೇಕು, ಓಕೆನಾ? ಹ್ಞೂ ಓವರ್ ಸ್ವೀಟ್ ತಿಂತಾನೆ, ಅದಕ್ಕೋಸ್ಕರ ಅವನಿಗೆ ಹೊಟ್ಟೆ ನೋವು ಬಂದಿರೋದು ಇವಾಗ. ತಿಂಡಿನೂ ಸ್ವೀಟೇ, ಬೆಳಿಗ್ಗೆ ನಾಷ್ಟ, ತಿಂಡಿ, ಊಟ ಎಲ್ಲ ಚಾಕ್ಲೇಟು, ಕುರ್ಕುರೆ, ಇಲ್ಲ ಕಿನ್ನರ್ ಜಾಯ್. ಯಾವಾಗೋ ಒಂದು ಟೈಮ್ ತಿಂದರೆ ಪರವಾಗಿಲ್ಲ. ಸೊ ಅದನ್ನೇ ಇಪ್ಪತ್ನಾಲ್ಕು ಗಂಟೆ ತಿಂತಾ ಇರ್ತಾನೆ, ಅದಕ್ಕೆ ಹೊಟ್ಟೆ ನೋವು ಬಂದಿದೆ.
ಸೊ ಮಳೆ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ್. ಇವತ್ತು ಮಂಗಳವಾರ ಅಲ್ವಾ, ಮಂಗಳವಾರ ಮಳೆ ಬರದೆ ಹೋದರೆ ಇರೋಕ್ಕಾಗಲ್ಲ, ಅದಕ್ಕೋಸ್ಕರ ಮಳೆ ಸ್ಟಾರ್ಟ್ ಆಗಿದೆ. ಎಷ್ಟು ಜೋರಾಗಿ ಬರ್ತಾ ಉಂಟು ಮಳೆ ಇವತ್ತು. ನಮ್ಮ ಐಟಮ್ ಎಲ್ಲ ನೋಡಿ, ಎಲ್ಲ ಬ್ಯಾಗ್ ಹಾಕಿ ಮುಚ್ಚಿದ್ದೀವಿ. ಸೊ ನಮ್ಮ ಗುಂಡ ಪಾಪು ಇವತ್ತು ಸ್ಕೂಲ್ಗೆ ಹೋಗಿಲ್ಲ, ಹುಷಾರಿಲ್ಲ. ಇವಾಗ ಎದ್ದವನೇ ನಮ್ಮ ಶಿನಿ ಪಾಪು.
ನಮ್ ಗುಂಡನ್ ಬೋಲಿ ನೋಡಿ.
ನೋಡಿ, ತುಂಬಾನೇ ಜೋರಾಗಿ ಬರ್ತಾ ಇದೆ ಮಳೆ.
ಚೇರ್ ಲಾಪ ಬೇಸಿಕನ್ अपन गाड़ी भिगाएगी तो ಬಿಸ್ಕೆಟ್ తీసుకోండి ಇವು ಫೋರ್ ಆಯ್ತು ಬಿಸ್ಕೆಟ್.
ಅಂಗಡಿ ಕ್ಲೋಸ್ ಮಾಡ್ಕೊಂಬಂದು ಇವಾಗ ಮನೆಗೆ ಬಂದು ಪಾಪುಗೆ ಸ್ನಾನ ಮಾಡಿಸ್ಕೊಂಡು, ಸೊ ಇದು ಹುಷಾರಿಲ್ಲ, ತುಂಬಾ ಲೂಸ್ ಮೋಷನು ಮತ್ತು ಹೊಟ್ಟೆನೂ ಇದೆ. ಸೊ ಹಾಗಾಗಿ ಇವಾಗ ಆಸ್ಪತ್ರೆಗೆ ಹೋಗಿ ತೋರಿಸ್ಕೊಂಬರೋಣ ಅಂತೇಳಿ ಹೊರಡ್ತಾ ಇದ್ದೀನಿ. ಡಾಕ್ಟ್ರು ಹೋಗ್ಬಿಡ್ತಾರೆ ಏನೋ ಗೊತ್ತಿಲ್ಲ. ಸೊ ಬನ್ನಿ ಬೇಗ ಹೋಗಿ ಪಾಪುಗೆ ತೋರಿಸ್ಕೊಂಡು ಬಂದ್ಬಿಡ್ತೀನಿ. ನೋಡಿ, ಬೇಗ ಬೇಗ ನೋಡಿ, ಟೈಮ್ ಆಗೋಗುತ್ತೆ. ನೋಡಿ ಚಿನ್ನಿ, ಚಾಲು ನಿಧಾನ. ಹ್ಞೂ ಮಾಡ್ಬೇಕು ಚಾಲು.
ಪಾಪಕ್ಕೆ ತೋರಿಸ್ಕೊಂಬಂದ್ವಿ ಫ್ರೆಂಡ್ಸ್. ತೋರಿಸ್ಕೊಂಬಂದು ಹಾಗೆ ಅವನಿಗೆ ನಾಳೆ ಸ್ಕೂಲ್ಗೆ ಆ್ಯಪಲ್ ಏನಾದರೂ ಸ್ನ್ಯಾಕ್ಸ್ ಕೊಟ್ಟು ಕಳಿಸ್ಬೇಕು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಆ್ಯಪಲ್ ತೊಗೊಂಬಂದಿದ್ದೀನಿ, ಹಾಲು. ಸೊ ಟೀ ಕುಡಿದ್ಬಿಟ್ಟು ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಮತ್ತು ಚಿಕನ್ ತೊಗೊಬಂದೆ ಇವಾಗ ಸಾರಿಗೆ. ಇವಾಗ ನೆಕ್ಸ್ಟು ಮನೆ ಪೂಜೆ ಆದಮೇಲೆ ಇದು ದಿವಸ ತಿನ್ನಬಾರ್ದು ಅಂತಿರುತ್ತೆ. ಸೊ ಹಾಗಾಗಿ ನಾವು ಇವತ್ತು ಚಿಕನ್ ತೊಗೊಬಂದಿದ್ದೀನಿ. ಸೊ ಸಿಂಪಲಾಗಿ ಸಾರನ್ನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳಿ ಶೇರ್ ಮಾಡ್ತೀನಿ ವಿಡಿಯೋಲಿ, ಓಕೆನಾ? ನೋಡಿ, ಇವಾಗ ಪಾಪಕ್ಕೆ ತೋರಿಸ್ಕೊಂಡ್ಬಂದಿದ್ದೀನಿ. ಸೊ ಇವಾಗ ಅಡುಗೆ ಇಟ್ಟಿದ್ದೀನಿ, ಅವನಿಗೆ ತರಕಾರಿ ರೈಸ್ ಮಾಡೋಕೆ ಇಟ್ಟಿದ್ದೀನಿ. ಸಿಂಪಲ್ಲಾಗಿ ತಿನ್ನಿಸ್ಬಿಟ್ಟು ಸಿರಪ್ ಹಾಕ್ಬೇಕಲ್ವಾ? ಹಾಂ, ತಿನ್ನು ಇನ್ಮೇಲೆ ಚಾಕ್ಲೇಟು.
ನಾನು ನಾಳೆ ತಿನ್ನಲ್ಲ, ನಾಳೆ ತಿನ್ನಲ್ಲ.
ಹ್ಞೂ ಫಸ್ಟು ಚಿಕನ್ನ ಕ್ಲೀನಾಗಿ ವಾಶ್ ಮಾಡಿ ಎತ್ತಿಕೊಂಡಿದ್ದೀನಿ. ಸೊ ಇವಾಗ ಮ್ಯಾರಿನೇಟ್ ಮಾಡಿ ಇಡೋಣ, ಮಸಾಲೆ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ. ಸೊ ಅಚ್ಕಾರದ ಪುಡಿ ಅರ್ಧ ಸ್ಪೂನು, ಒಂದು ಸ್ಪೂನ್ ಆಗೋಷ್ಟು ಅಂದರೆ ಇದು ಸಾಲ್ಟು.
Marinate.
ನೋಡಿ, ಇವು ನಿಧಾನಲ್ಲ ನೋಡಿ ನಗ್ತಾವನೆ.
Marinate.
ನಾನು
ಮತ್ತು ಜಿಂಜರ್ ಗಾರ್ಲಿಕ್ ಹಾಫ್ ಸ್ಪೂನು, ಅರಿಶಿನ ಪುಡಿ ಇಷ್ಟನ್ನು ಹಾಕಿದ್ದೀನಿ. ಸೊ ಚಿಕನ್ ಹಾಕಿ ಚೆನ್ನಾಗಿ ನೆನೆಸ್ಬಿಡೋಣ.
ನೋಡಿ ಗಾಯ್ಸ್, ಹಂಗೆ ನೋಡಿ
ನೀನು ಯಾಕೆ ಶರ್ಟ್ ಬಿಚ್ಚಿದ್ದು? ಏನಾಯಿತು? ಹೋಗಿ ಶರ್ಟ್ ಹಾಕೋ, ಹೋಗಾಗಲ್ಲ ಚಳಿ ಆಗುತ್ತೆ, ಹೋಗು.
ಬರೀ ಲೂಸ್ ಮೋಷನ್.
ಸೊ ಇದನ್ನು ಕಲಸಿ ಒಂದು ನಾನು ಒಂದು ಅರ್ಧ ಗಂಟೆ ಹಾಗೆ ಬಿಡ್ತೀನಿ. ಸೊ ಆಮೇಲೆ ಸಾರು ಮಾಡ್ಕೊಳ್ಳುವಾಗ ಏನೇನು ಮಸಾಲೆ ಹಾಕ್ಕೊಳ್ಳೋದು ಅಂತ ಹೇಳಿ ಆಮೇಲೆ ನೋಡ್ಕೊಳ್ಳೋಣ, ಓಕೆನಾ?
ಅಲ್ಲ.
ಡನ್. ಆಪಲ್ ತಿಂತಾನಂತೆ, ತಿಂತೀಯ ಫುಲ್ಲು?
ಹ್ಮ್
ಇರು ಇರು, ಹಂಗೆಲ್ಲ ತಿನ್ನಬಾರ್ದು, ಕೂತ್ಕೊಂಡು ತಿನ್ನುವಂತೆ. ಹೋಗು ಅಲ್ಲಿ ಕೂತ್ಕೊಂಡು ತಿನ್ನು. ನೋಡಿ, ಮಕ್ಕಳು ಹೊಟ್ಟೆ ನೋವು ಮತ್ತು ಲೂಸ್ ಮೋಷನ್ ಇರುತ್ತಲ್ಲ, ಸೊ ಅವಾಗ ಅವನಿಗೆ ದೃಷ್ಟಿ ಊಟ ಮಾಡಿಸಿ ಎಂಜಲ್ ತಟ್ಟೆಯಲ್ಲಿ ಸೊ ಈ ರೀತಿ ಮೂರು ಸರಿ ನಿವಾಳಿಸ್ಕೋಬೇಕು ಫಸ್ಟು. ಮೂರು ಸರಿ ನಿವಾಳಿಸ್ಕೊಂಡು ಒಂದು ಎತ್ತಬಾರ್ದು ನಾಳೆ ಬೆಳಿಗ್ಗೆವರೆಗೂ ಈ ಪ್ಲೇಟ್ನ. ಸೊ ಹಾಗೆ ಇಟ್ಟಿರಬೇಕು. ತಾಮ್ರದ ಲೋಟ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ, ನನ್ನ ಹತ್ರ ಇಲ್ಲ, ಸ್ಟೀಲ್ ಲೋಟ ಅಲ್ಲಿನೇ. ಈ ಥರ ಪೇಪರ್ನ ಹಾಕ್ಕೊಳ್ಳಿ ಸ್ವಲ್ಪ.
ಮಮ್ಮಿ ನೋಡಿ,
ಈ ರೀತಿಯಾಗಿ ಏಳು ಸರಿ ದೃಷ್ಟಿ ತೆಗೆದು ಹಿಂಗೆ ಬಾರ್ಲ ಹಾಕಬೇಕು ಲೋಟನ.
ಇದು ಬೇಡ.
ಆವಾಗ ದೃಷ್ಟಿ ನೀರೆಲ್ಲ ಒಳಗಡೆ ಇಳ್ಕೊಂಡ್ರೆ ದೃಷ್ಟಿ ಆಗಿದೆ ಅಂತೇಳಿ. ಸೊ ಅಂಗಡಿಯಲ್ಲೆಲ್ಲ ತಿನ್ನಿಸ್ತಾ ಇರ್ತೀನಲ್ಲ, ಅದಕ್ಕೋಸ್ಕರ ಮೂರ್ ಮೂರು ದಿವಸ ಮೂರು ದೃಷ್ಟಿ ತೆಗಿಬೇಕು ಇದೇ ರೀತಿ. ಅವಾಗ ಅವ್ರಿಗೆ ಹೊಟ್ಟೆನೂ ಎಲ್ಲ ಕಡಿಮೆ ಆಗುತ್ತೆ. ಕಂಟಿನ್ಯೂ ಕರೆ ಈಗ ಅಲ್ಲೂನ ನೋಡಿ, ಈ ಕೈಯಿಂದ ಲೆಫ್ಟ್ ಕೈಯಲ್ಲಿ ಇದು ಉರಿತಾ ಇರಬೇಕು, ಅವಾಗಲೇ ದೃಷ್ಟಿ ಇದಾಗುತ್ತೆ.
ಬರೀ
ಅಷ್ಟೇ ನೋಡಿ, ಒಂದು ಸ್ವಲ್ಪ ಹೊತ್ತಿಗೆ ಎಲ್ಲ ನೀರು ಇಟ್ಕೊಳ್ಳುತ್ತೆ ಅದು, ಆವಾಗ ದೃಷ್ಟಿ.
Light up.
Kitchen ಎಲ್ಲ ಕ್ಲೀನ್ ಮಾಡಿ ಇವಾಗ ಸಾರಿಗಿಟ್ಟಿದ್ದೀನಿ, ರೈಸ್ ಕೂಡ ಇಟ್ಟಿದ್ದೀನಿ ಇವಾಗ. ಸೊ ರೈಸ್ ಕೂಡ ಆಯಿತು. ಇವಾಗ ಸಾರು ಮಾಡ್ಕೋತಾ ಇದ್ದೀನಿ. ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿದ್ದೀನಿ. ಸೊ ಬಿಸಿ ಆಗಲಿ. ಇದಕ್ಕೆ ನಾನು ಸ್ವಲ್ಪ ಈರುಳ್ಳಿ, ಕರಿಬೇವು, ಸ್ವಲ್ಪ ಸಾಸಿವೆ, ಜೀರಿಗೆ ಇಷ್ಟನ್ನು ಹಾಕಿ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು ಈರುಳ್ಳಿ. ಇದು ಬಿಸಿ ಆಗಲಿ ಎಣ್ಣೆ. ಇಲ್ಲಿ ರುಬ್ಕೊಳ್ಳೋದಕ್ಕೆ ಮಸಾಲೆ ನೋಡಿ, ಮಸಾಲೆ ರುಬ್ಕೊಳ್ಳೋದಕ್ಕೆ ನಾನು ಗೋಡಂಬಿ ಒಂದು ನಾಲ್ಕು ತೊಗೊಂಡಿದ್ದೀನಿ. ಕ್ರೀಮಿ ಟೆಕ್ಸ್ಚರ್ ಬರುತ್ತೆ ಸಾರು, ಮತ್ತು ತುಂಬಾ ತಿಕ್ಕಾಗಿ ಚೆನ್ನಾಗಿ ಬರುತ್ತೆ. ಹಾಗಾಗಿ ಸ್ವಲ್ಪ ಕಡಲೆಪಪ್ಪು, ಒಂದು ಬೆಳ್ಳುಳ್ಳಿ, ಇಲ್ಲಿ ಒಂದು ಸ್ಪೂನ್ ಆಗುವಷ್ಟು ಧನಿಯಾ ಧನಿಯಾ ಮತ್ತು ಗಸಗಸೆ ಒಂದು ಸ್ವಲ್ಪ ಹಾಕಿದ್ದೀನಿ, ಎರಡು ಟೊಮಾಟೊ, ಒಂದೇ ಒಂದು ಈರುಳ್ಳಿ, ಸ್ವಲ್ಪ ಕೊಬ್ಬರಿ, ಸ್ವಲ್ಪ ಜೀರಾ, ಇಷ್ಟನ್ನೇ. ನೀವು ಬೇಕಾದರೆ ಕೊತ್ತಂಬರಿ ಪುದೀನ ಹಾಕ್ಕೋಬೋದು, ನಾನೇನು ಹಾಕ್ಕೊಳ್ತಾ ಇಲ್ಲ ಇದಕ್ಕೆ. ಸೊ ಇದನ್ನೆಲ್ಲ ನುಣ್ಣಗೆ ಪೇಸ್ಟ್ ಮಾಡ್ಕೊಬರ್ತೀನಿ. ಫಸ್ಟು ನೀರು ಹಾಕಿಬಿಟ್ಟು ನುಣ್ಣಗೆ ಪೇಸ್ಟ್ನ ಮಾಡ್ಕೊಳ್ಳೋಣ. ಇಲ್ಲಿ ಎಣ್ಣೆ ಬಿಸಿಯಾಗಿದೆ. ಸೊ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಲಿ. ನೋಡಿ, ಈ ರೀತಿಯಾಗಿ ಈರುಳ್ಳಿ ಬ್ರೌನ್ ಕಲರ್ ಆಗಬೇಕು. ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಅವಾಗೆ ಒಂದು ಸ್ವಲ್ಪ ಮ್ಯಾರಿನೇಟ್ಗೆ ಹಾಕಿದ್ದೀನಿ. ಚಿಕನ್ ಎಲ್ಲ ಮ್ಯಾರಿನೇಟ್ ಮಾಡಿರೋಂಥ ಚಿಕನ್ನ ಸೇರಿಸ್ಕೊಳ್ಳೋಣ ಇದಕ್ಕೆ. ಇದನ್ನು ಮಿಕ್ಸ್ ಮಾಡಿದ್ದೀನಿ. ಫುಲ್ ಮಿಕ್ಸ್ ಮಾಡಿದ ಕೂಡಲೇ ಒಂದೆರಡು ನಿಮಿಷ ಹಾಗೆ ಮಸಾಲೆ ರುಬ್ಬೋವರೆಗೂ ಸೊ ಎಣ್ಣೆಯಲ್ಲಿ ಫ್ರೈ ಆಗ್ತಾಯಿರಲಿ ಚಿಕನ್. ನೋಡಿ, ಮಸಾಲೆ ನುಣ್ಣಗೆ ರುಬ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಚಿಕನ್ ಕೂಡ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಸೊ ಈ ಮಸಾಲೆ ಎಲ್ಲ ಹಾಕಿಬಿಟ್ಟು ನಮ್ಗೆ ಎಷ್ಟು ಬೇಕು ನೀರು ನೋಡ್ಕೊಂಡು ನೀರು ಹಾಕ್ಕೊಳ್ಳೋಣ. ಇದೇ ಮಿಕ್ಸಿ ಜಾರ್ ಹಾಕ್ತೀವಿ, ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ, ಗೊಜ್ಜು ಮಾಡೋ ಹಂಗಿದ್ರೆ ನೋಡಿ ಇಷ್ಟು ಒಂದು ಗ್ಲಾಸ್ ಆಗೋಷ್ಟು ನೀರು ಹಾಕ್ಕೊಳ್ಳಿ, ಸರಿ ಹೋಗುತ್ತೆ. ಬೆಂದು ಕರೆಕ್ಟಾಗಿ ಗೊಜ್ಜು ರೀತಿ ಆಗುತ್ತೆ. ಸಾರು ಬೇಕು ಅಂದರೆ ಸೊ ಈ ಲೋಟದಿಂದ ಒಂದೂವರೆ ಲೋಟ ನೀರು ಹಾಕ್ಕೊಂಡ್ರೆ ಸಾರು ಗಟ್ಟಿಯಾಗಿ ಸಾರು ಬರುತ್ತೆ. ಸೊ ನಾನು ಪಾತ್ರೆಯಲ್ಲಿ ಮಾಡಿದ್ರೆ ನಿಮಗೆ ಸರಿಯಾಗಿ ಕಾಣಿಸಲ್ಲ ಅಂತೇಳಿ ಕಡಾಯಲ್ಲೇ ಮಾಡ್ತಾಯಿದ್ದೀನಿ. ನೀವು ಪಾತ್ರೆಯಲ್ಲಿ ಮಾಡ್ಕೊಳ್ಳಿ. ಎಷ್ಟು ನೀರು ಸಾಕು. ಚೆನ್ನಾಗಿ ಬೆಂದು ಇದು ಅರ್ಧಕ್ಕೆ ಬರಬೇಕು. ಸೊ ಅಲ್ಲಿ ಗಂಟ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಚೆನ್ನಾಗಿ ಕುದೀಲಿ. ಅಷ್ಟಂತ ಹೇಳಿ ತುಂಬಾ ಬೇಯಿಸಬಾರ್ದು ಚಿಕನ್ ಕೂಡ. ಅವಾಗವಾಗ ನೋಡಿದ ಕೂಡಲೇ ನಮ್ಗೆ ಗೊತ್ತಾಗುತ್ತೆ ಮೇಲೆ ಎಣ್ಣೆ ತೇಲ್ತಾ ಇದ್ದರೆ ಚಿಕನ್ ಬೆಂದಿದೆ ಅಂತ. ಸೊ ಇದು ಆಗ್ತಾ ಇರಲಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರೆ ಆಯಿತು. ಒಂದು ಸ್ವಲ್ಪ ಚಿಕನ್ ಮಸಾಲ ಹಾಕ್ಕೊಳ್ತೀನಿ.
ಅವಾಗೆ ಕೂಡ ಉಪ್ಪು ಹಾಕಿದ್ದೀನಿ. ಇವಾಗ ಸ್ವಲ್ಪ ನೋಡ್ಕೊಂಡು ಉಪ್ಪನ್ನ ಹಾಕೊಳ್ಳೋಣ. ಸ್ವಲ್ಪ ಕಡಿಮೆ ಆದರೂ ಆಮೇಲೆ ಹಾಕ್ಕೊಳ್ಬೋದು. ಸ್ವಲ್ಪ ಗರಂ ಮಸಾಲ ಮತ್ತು ಚಿಕನ್ ಮಸಾಲ ಇಷ್ಟನ್ನು ಒಂದು ಸ್ವಲ್ಪ ಒಂದು ಹಾಫ್ ಹಾಫ್ ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡು ಇವಾಗ ಚೆನ್ನಾಗಿ ಕುದೀತಾ ಇರಲಿ. ಆಮೇಲೆ ನಾನು ತೋರಿಸ್ತೀನಿ ಒಂದು ಹತ್ತು ನಿಮಿಷ ಬೇಯಲಿ. ಸೊ ಯಾವ ರೀತಿ ಸಾರು ಬರುತ್ತೆ ನೋಡಿ, ಎಷ್ಟು ಕ್ರೀಮಿ ಇರೋ ಥರ ಇರುತ್ತೆ ಅಂಥೇಳಿ. ತುಂಬಾ ಚೆನ್ನಾಗಿರುತ್ತೆ ಚಪಾತಿಗೆ, ರೈಸ್ಗೆಲ್ಲನೂ. ಸೊ ನಾನು ದೊಡ್ಡ ಪಾತ್ರೆಯಲ್ಲಿ ಇಡಬೇಕಾಗಿತ್ತು. ಸೊ ಇದು ಸರಿ ಹೋಗುತ್ತೆ, ಬೆಂದು ಅರ್ಧಕ್ಕೆ ಬರಬೇಕಲ್ಲ. ಕಡಿಮೆ ಗ್ಯಾ ಉರಿಯಲ್ಲೇ ಬೇಯಿಸ್ಕೊತೀನಿ ಸ್ವಲ್ಪ ಹೊತ್ತು. ಆಮೇಲೆ ಹೈ ಫ್ಲೇಮಲ್ಲಿ ಇಟ್ಟರೆ ತುಂಬಾ ಟೇಸ್ಟಿಯಾಗಿ ಚಿಕನ್ ಸಾರು ರೆಡಿ ಆಗುತ್ತೆ. ಅವಾಗವಾಗ ಸ್ವಲ್ಪ ತಿರುಗಿಸ್ಕೊತಾ ಇರಿ, ಸಾರು ಚೆನ್ನಾಗಿ ಕುದೀತಾ ಇದೆ ನೋಡಿ. ಹೈ ಫ್ಲೇಮಲ್ಲಿ ಕುದಿಸ್ತಾ ಇದ್ದೀನಿ ನೋಡಿ. ಕಾಲು ಭಾಗಕ್ಕೆ ಬಂದಿದೆ ನೀರು. ಇನ್ನೊಂದು ಐದು ನಿಮಿಷ ಕುದ್ರೆ ಚಿಕನ್ ರೆಡಿ ಆಗುತ್ತೆ. ಒಂದು ಸ್ವಲ್ಪ ಎಣ್ಣೆ ತೇಲ್ಬೇಕು ಮೇಲೆ, ಅಲ್ಲಿವರೆಗೂ ಕುದಿಸ್ಕೊಳ್ಳೋಣ. ನೋಡಿ, ಮಿಕ್ಸಿ ಜಾರ್ ವಿಪರೀತ ಗಲೀಜಾಗಿತ್ತು, ಕ್ಲೀನಾಗಿ ಒರೆಸಿರ್ಲಿಲ್ಲ. ಇವಾಗೆಲ್ಲ ಬ್ರಷಿಂದ ಒರೆಸಿ ಹಾಗೆ ಡ್ರೈ ಆಗಿ ಬಿಡ್ತೀನಿ ನೋಡಿ. ಸುಮಾರು ಗಲೀಜಿದೆ. ಸೊ ಇದನ್ನೆಲ್ಲ ನಾನು ಕೈಯಿಂದನೇ ಚಿಕ್ಕ ಬ್ರಷಿಂದ ಕ್ಲೀನ್ ಮಾಡಿದ್ದೀನಿ ನೋಡಿ. ಈ ಥರ ಕಪ್ಪು ಇದನ್ನು ನೋಡೋಕ್ಕಾಗ್ತಾ ಇಲ್ಲ, ನನಗಂತೂ ತೋರ್ಸೋಕ್ಕೆ ಆಗಿರಲಿಲ್ಲ ನಿಮಗೆ, ಅದಕ್ಕೋಸ್ಕರ ಇವಾಗ ಕ್ಲೀನ್ ಮಾಡಿದ್ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ. ಫುಲ್ಲು ಕ್ಲೀನ್ ಮಾಡಿದ್ದಾಯಿತು. ಸೊ ಇದೆಲ್ಲ ಪೂರ್ತಿ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ಫಸ್ಟ್. ನೋಡಿ ಎಷ್ಟು ಕ್ಲೀನ್ ಆಯಿತು, ಪೂರ್ತಿ ಕ್ಲೀನ್ ಮಾಡಾಯಿತು ನೋಡಿ. ಇನ್ನೊಂದು ಸರಿ ಮನೆಗೆ ಹೋಗ್ತೀವಲ್ವ, ಸೊ ಇದೆಲ್ಲ ನಾವು ಕ್ಲೀನ್ ಮಾಡಿಸ್ಬೇಕು, ನೀರು ಹಾಕಿ ನಾವು ಕ್ಲೀನ್ ಮಾಡಬಾರ್ದು. ಸೊ ಇದನ್ನು ಒರೆಸಿದ ಮೇಲೆ ಕ್ಲೀನಾಗಿ ಬ್ರಷಿಂದ ಉಜ್ಜಿದ್ದೀನಿ, ಅಷ್ಟು ಕಪ್ಪು ಕಪ್ಪಗಾಗಿತ್ತು. ಸೊ ಏನು ಗೊತ್ತಾ, ಅಡುಗೆ ಮಾಡೋದು ಹಂಗೆ ಅರ್ಜೆಂಟ್ ಅರ್ಜೆಂಟ್ ಅಂಗಡಿಗೆ ಹೋಗೋ ಅರ್ಜೆಂಟಾಗಿ ಕ್ಲೀನೇ ಮಾಡ್ಕೊಂಡಿರಲಿಲ್ಲ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇವಾಗ. ಈ ಥರ ಕ್ಲೀನಾಗಿ ಇಟ್ಕೊಂಡ್ರೆ ಸುಮಾರು ದಿವಸ ಬರುತ್ತೆ, ಮಿಕ್ಸಿಗಳು ಹಾಳಾಗಲ್ಲ. ಆಗಿದೆ ಸಾರು ರೆಸಿಪಿ ನೋಡಿ. ಈ ಕನ್ಸ್ ಇಷ್ಟಿದ್ರೆ ಸಾಕು, ಗಟ್ಟಿಯಾಗಿ ಮುದ್ದೆಗೆಲ್ಲ ತುಂಬ ಚೆನ್ನಾಗಿರುತ್ತೆ, ರೈಸ್ಗೆಲ್ಲನೂ. ಸೊ ನೋಡಿ ಎಣ್ಣೆ ತೇಲ್ತಾ ಇದೆಯಲ್ವ, ಸೊ ಇಲ್ಲಿ ಗಂಟ ಆದರೆ ಸಾಕು. ಇನ್ನು ಜಾಸ್ತಿ ಬೇಯಿಸ್ಕೊಂಡ್ರೆ ಚೆನ್ನಾಗಿರಲ್ಲ ಚಿಕನ್ನು. ಅಷ್ಟೇ, ಗ್ಯಾಸ್ ಆಫ್ ಮಾಡ್ಕೊಳ್ತೀನಿ. ಸೊ ಇಷ್ಟ ಆಯ್ತಲ್ವ? ಇಷ್ಟ ಆದರೆ ನೀವು ಮಾಡ್ಕೊಂಡು ಹೇಗಿರುತ್ತೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ. ನನ್ನ ಎಲ್ಲ ಕೆಲಸ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ಇಷ್ಟೊತ್ತಾಗೋಯ್ತು ಫ್ರೆಂಡ್ಸ್. ಹತ್ತುವರೆಗೆ ಇವಾಗ ಸ್ನಾನ ಮುಗಿಸ್ಕೊಂಡು ಬಂದು ನೋಡಿ, ಇನ್ನು ಊಟ ಮಾಡಲಿಲ್ಲ, ಊಟ ಮಾಡಬೇಕು. ಪಾಪುಗೆ ಅವಾಗೇ ತಿನ್ನಿಸ್ದೆ, ಸ್ವಲ್ಪ ಹುಷಾರಿಲ್ವಲ್ಲ ಪಾಪುಗೆ, ಹಾಗಾಗಿ ಅವನಿಗೆ ಸಪ್ರೇಟ್ ಅಡುಗೆ ಮಾಡಿ ತಿನ್ನಿಸಿ ಸಿರಫ್ ಎಲ್ಲ ಹಾಕಿ ಅವ್ನು ಮುಗಿಸಿ ಬಟ್ಟೆ ಎಲ್ಲ ಹಿಂಡಾಕಿ, ತುಂಬ ಬಟ್ಟೆ ಬೆಡ್ಶೀಟ್ ಎಲ್ಲ ಇತ್ತು. ಯಾಕೆಂದರೆ ನಿನ್ನೆ ಬಟ್ಟೆಗಳು ಒಗ್ದಿರ್ಲಿಲ್ಲ, ಅಕ್ಕನ ಮನೆಗೆ ಹೋಗಿದ್ವಲ್ಲ. ಸೊ ಮಕ್ಕಳ ನಾಮಕರಣ ಇತ್ತು, ನಮ್ಮ ಅಕ್ಕನ ಹುಡುಗರಿಗೆ, ಅವ್ರ ಮಕ್ಕಳು ಹೆಣ್ಮಕ್ಳು ಇಬ್ಬರು ಚಿಕ್ಕ ಪಾಪುಗಳು ಇದ್ದರು. ಸೊ ಅವರಿಗೆಲ್ಲ ನಾಮಕರಣ ಆಯಿತು ನಿನ್ನೆ. ಸೊ ಹಾಗಾಗಿ ನಾನು ಬಟ್ಟೆ ಕೆಲಸ ಎಲ್ಲ ಹಂಗೆ ಆಯ್ತಾ, ಇವತ್ತು ಪೆಂಡಿಂಗ್, ಒಂದು ದಿವಸ ಪೆಂಡಿಂಗ್ ಆದರೂ ಎಷ್ಟೊಂದು ಕೆಲಸ ಆಗಿಬಿಡತ್ತೆ. ಸೊ ಹಾಗಾಗಿ ಎಲ್ಲ ಕೆಲಸನೂ ಮುಗಿಸಿದ್ದಾಯಿತು. ಸೊ ಬಟ್ಟೆ ಒಂದು ಕ್ಲೀನಿಂಗ್ ರೂಟೀನ್ ನಾಳೆ ಮಾಡ್ಕೋತೀನಿ, ಕಬೋರ್ಡ್ ಎಲ್ಲ ಕ್ಲೀನ್ ಮಾಡಿ ಬಟ್ಟೆಗಳು ಕ್ಲೀನ್ ಮಾಡಬೇಕು. ಸೊ ಅದು ಇವತ್ತಾಗಲ್ಲ, ಟೈಮ್ ತುಂಬಾ ಆಗಿದೆ. ಹಾಗಾಗಿ ಸೊ ಇವತ್ತು ನಿಮಗೆ ಚಿಕನ್ ಸಾರೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ.
ಸೊ ಇವತ್ತಿನ ಬ್ಲಾಗ್ಸ್ ಮತ್ತು ನಾನು ಅಕ್ಕನ ಮನೆಗೆ ಹೋಗಿದ್ದ ಬ್ಲಾಗ್ಸ್ ಎಲ್ಲ ನಿಮಗೆ ಗುರುವಾರ ಅಪ್ಲೋಡ್ ಮಾಡ್ತೀನಿ. ಮತ್ತು ನಾನು ಇನ್ನೊಂದು ಮುಖ್ಯವಾದ ಕೆಲಸದ್ದು ವಿಡಿಯೋ ಕೂಡ ಅದೆಲ್ಲ ಎಡಿಟ್ ಮಾಡಿ ಇಟ್ಟಿದ್ದೀನಿ, ವಾಯ್ಸ್ ಓವರ್ ಕೊಡಲಿಲ್ಲ. ಹಾಗಾಗಿ ಇಲ್ಲ ಅಂದರೆ ನಾಳೆ ಬುಧವಾರನೇ ಈ ವಿಡಿಯೋನ ಹಾಕ್ತಾಯಿದ್ದೆ. ಸೊ ಇಲ್ಲ, ಸೊ ನಾನು ಹಾಕೋಕ್ಕಾಗಿಲ್ಲ, ಯಾಕಂದರೆ ವಾಯ್ಸ್ ಓವರ್ ಕೊಟ್ಟಿಲ್ಲ. ಹಾಗಾಗಿ ನಾನು ಗುರುವಾರ ಹಾಕ್ತೀನಿ, ಆಯಿತಾ? ಸೊ ಗುರುವಾರ ಆ ವಿಡಿಯೋನ ಮಿಸ್ ಮಾಡ್ತೀರಾ ನೋಡಿ, ತುಂಬಾ ತುಂಬಾ ಚೆನ್ನಾಗಿದೆ ವಿಡಿಯೋ, ಓಕೆನಾ? ಆ ವಿಡಿಯೋ ನೋಡಿ. ಮತ್ತು ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇವತ್ತಿನ ಬ್ಲಾಗ್ನು ಇಲ್ಲಿಗೆ ಎಂಡ್ ಮಾಡಿ. ಇನ್ನೂ ಪಾಪುಗೆ ನಾನು ಸಿರಪ್ ಇನ್ನೊಂದು ಸಿರಪ್ ಹಾಕಬೇಕು. ಹಾಗಾಗಿ ನಾನು ಪಾಪು ನಮ್ಮ ಮನೆಯವ್ರನ್ನೂ ತಿನ್ನಬೇಕು, ತಿಂದಿಲ್ಲ ಇನ್ನು. ಊಟ ಮಾಡಿ ಮಲ್ಕೊಳ್ಳೋಕ್ಕೆ ಟೈಮ್ ತುಂಬಾ ಆಗೋಗುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿ. ನಾಳೆ ಇನ್ನೊಂದು ಹೊಸ ರುಟೀನ್ ಜೊತೆ ಸಿಗ್ತೀನಿ. ಸೊ ಇವತ್ತಿನ ಬ್ಲಾಗ್ ಹೇಗೆ ಅನ್ನಿಸ್ತು ಅಂತ ಹೇಳಿ ತಪ್ಪದಿರೇ ಕಮೆಂಟ್ ಮಾಡಿ, ಓಕೆನಾ? ಮತ್ತು ಲೈಕ್ ಮಾಡೋದನ್ನು ಮಿಸ್ ಮಾಡಬೇಡಿ. ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಓಕೆನಾ? ಸೊ ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂತ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಬಾಯ್.